ಹಾಯ್ ಎಲ್ಲರಿಗೂ ನಮಸ್ಕಾರ. ಮನೇಲಿ ಯಾವ ರೀತಿ ಕರ್ಬೂಜ ಹಣ್ಣನ್ನು ಬಳಸಿ ಜ್ಯೂಸ್ ಮಾಡೋದು ಅಂತ ಹೇಳ್ತಿದ್ದೀನಿ. ಮೊದಲಿಗೆ ನೋಡಿ, ಕರ್ಬೂಜ ಹಣ್ಣಿನ ಸಿಪ್ಪೆನ ತೆಕ್ಕೋಬೇಕು ಚೆನ್ನಾಗಿ. ನೋಡಿ, ಒಂದು ಸ್ವಲ್ಪನೂ ಇರಬಾರ್ದು, ಇರೋದ್ರಿಂದ ಕೈ ಬರುತ್ತೆ. ನೋಡಿ, ಈ ಥರ ಎಲ್ಲ ತೆಗೆದು ಸಿಪ್ಪೆನ ನೋಡಿ ಈ ಥರ ಹಣ್ಣನ್ನ ಮಾಡ್ಕೋಬೇಕು. ಅದಾದ ನಂತರ ಚೆನ್ನಾಗಿ ವಾಶ್ ಮಾಡಬೇಕು. ವಾಶ್ ಆದಮೇಲೆ ಎರಡು ಮಾಡಿ ಬೀಜ ಎಲ್ಲ ಒಂದಿಲ್ದಂಗೆ ತಕ್ಕೋಬೇಕು. ಹಾಗೆ ಸಣ್ಣ ಸಣ್ಣ ಪೀಸ್ಗಳಾಗಿ ಕತ್ತರಿಸ್ಕೊಂಡು ಒಂದು ಬೌಲ್ ಇಟ್ಕೊಂಡಿದ್ದೀನಿ. ನೋಡಿ, ಒಂದು ಬೌಲ್ನ ಜ್ಯೂಸ್ ಜಾರ್ಗೆ ಹಾಕ್ತಾ ಇದ್ದೀನಿ. ಜ್ಯೂಸ್ ಜಾರ್ಗೆ ಒಂದು ಬೌಲ್ ಹಾಕಿದ ನಂತರ ಒಂದು ಕಪ್ ಅಳತೆ ಹಾಲು ತಗೊಳ್ಳಿ. ಹಾಲು ಸಹ ಹಾಕಿ ಮತ್ತೆ ಅದೇ ಕಪ್ ಅಳತೆಯಲ್ಲಿ ನೀರು ಹಾಕಬೇಕು. ಒಂದು ಅರ್ಧ ಕಪ್ಪನ್ನು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಬೇಕು. ನೋಡಿ, ನೀರು ಹಾಕಿದ ಮೇಲೆ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡಿ. ಅದಕ್ಕೆ ಬೇಕು ಅಂದರೆ ನೀವು ಚಿಕ್ಕ ಚಿಕ್ಕ ಸ್ಲೈಸ್ನ ಹಾಕೋಬೋದು. ನೋಡಿ ಯಾವ ಥರ ಕಾಣ್ತಿದೆ ಜ್ಯೂಸ್ ಅಂತ. ನಾನು ಇದಕ್ಕೆ ಯಾವುದೇ ಥರದ ಶುಗರ್ ಹಾಕಿಲ್ಲ. 2 ಸ್ಪೂನ್ ಹನಿ ಹಾಕಿ ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಕರ್ಬೂಜ ಹಣ್ಣಿನ ಜ್ಯೂಸು ಬೇಸಿಗೆ ಕಾಲಕ್ಕೆ ಒಳ್ಳೆ ಬೆಸ್ಟು ಸೂಪರ್ ಆರೋಗ್ಯಕರವಾದ ಜ್ಯೂಸ್ ಇದಾಗಿದೆ. ನೀವು ಸಹ ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ಬಾಯ್ ಬಾಯ್.